ಯಾವ ಯಾವ ಪಕ್ಷ ಒಂದಾಗಿತ್ತು ಅವಾಗ? ಇವತ್ತು ಕುಳಿತಿರ್ತಕ್ಕಂಥ ಮ ಇವತ್ತು ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಇವರು ಮಾನ್ಯ ಸಿದ್ದರಾಮಯ್ಯನವರು, ಇದು Prajwal Revanna ಅತ್ಯುತ್ತಮ ನಾಯಕ, ಯುವ ನಾಯಕ, ಈ ದೇಶ ಕಟ್ಟೋದ್ರಲ್ಲಿ ಆತನ ಪಾತ್ರ ಬಹಳ ಇದೆ ಮುಂದೆ, ಅಂಥ ವ್ಯಕ್ ವ್ಯಕ್ತಿಯನ್ನು ಗೆಲ್ಲಿಸಬೇಕು ಅಂತೇಳಿ ಟ್ವೀಟ್ ಮಾಡಿದ್ದು, ಹೋಗಿ ಪ್ರಚಾರ ಮಾಡಿದ್ದು ಎಲ್ಲ ಮರ್ತುಬಿಟ್ಟಿದ್ದಾರೆ ಜನ. ನೀವೇ ಅವ್ರ ಜೊತೆಯಲ್ಲಿ ನಿಂತು ಅವ್ರನ್ನ ಗೆಲ್ಲಿಸಿ ಎಂ ಪಿ ಮಾಡಿ ಕಳಿಸಿದ್ದು. ಆವತ್ತು ನಾವೇನು ಅವ್ರ ಜೊತೆಯಲ್ಲಿ ಇರಲಿಲ್ಲ. ನಮಗೂ ಅವ್ರಿಗೂ ಒಂದು ತಿಂಗಳ ಸಂಬಂಧ. ಮೂರು ಸೀಟ್ ಅವರಿಗೆ ಪಕ್ಷಕ್ಕೆ ಅಂತ ಕೊಟ್ಬಿಟ್ಟಿದ್ದೀವಿ. ಆ ಪಕ್ಷ ನಾವು ಒಂದೇ ಅಲ್ಲ, ಅವರು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ, ಅದಕ್ಕೆ ಅವ್ರಿಗೆ ಎಷ್ಟು ಗೌರವ ಕೊಡಬೇಕು, ಮೂರು ಸೀಟ್ ಕೊಟ್ಟು ಅವ್ರು ಬಿಟ್ಟಿದ್ದೀವಿ ಅಷ್ಟೇ. ನಮಗೂ ಅವ್ರಿಗೂ ಇರ್ತಕ್ಕಂಥ ಸಂಬಂಧ. ಎನ್ ಡಿ ಎದಲ್ಲಿ ಅವರು ಭಾಗಿಗಳಾಗಿದ್ದಾರೆ. ಆದರೆ ಕಾಂಗ್ರೆಸ್ಸು ಅವರು ಸೇರಿ ಚುನಾವಣೆ ಮಾಡಿದ್ರಲ್ಲ ಮೊದಲು, ಆವತ್ತು ಏನಾಗಿತ್ತು ಇವ್ರಿಗೆ? ಬುದ್ಧಿ ಭ್ರಮಣೆ ಆಗಿತ್ತ ಕಾಂಗ್ರೆಸ್ನವ್ರಿಗೆ? ಆ ಮಹಾತಾಯಿ ನಮ್ಮ ಲ ಲಕ್ಷ್ಮೀ ಹೆಬ್ಬ ಹೆಬ್ಬಾಳ್ಕರ್ ತಾಯಿ ಇದಕ್ಕೆ ಉತ್ತರ ಕೊಡಲಿ. ನೀವು ತಾನೇಮ್ಮ ಅವ್ರ ಜೊತೆಯಲ್ಲಿ ಎಲ್ಲ ಸೇರಿ ಅವ್ರನ್ನ ಗೆಲ್ಲಿಸಿದ್ದು, ನೀವೇ ತಾನೇ ಹೊಂದಾಣಿಕೆ ಮಾಡ್ಕೊಂಡಿದ್ದು, ನೀವೇ ತಾನೇ ಸರ್ಕಾರ ಮಾಡಿದ್ದು. ಇದಕ್ಕೆ ನೀವು ತಲೆ ತಗ್ಗಿಸ್ಬೇಕು ಇವತ್ತು, ನಾವಲ್ಲ. ನಾವು ಮುಂದಿನ ದಿನಗಳಲ್ಲಿ ನೋಡೋಣ. ಇವತ್ತು ನಾವಾಗಲೇ ಹೇಳಿದ್ದೀವಿ, ನಾವು ಮಹಿಳಾ ಶಕ್ತಿಯ ಜೊತೆಯಲ್ಲಿರೋರು. ಮಹಿಳೆಯರು ಯಾರಿಗೆ ಅನ್ಯಾಯ, ಮೋಸ, ವಂಚನೆ ಇಂಥದ್ದು ಯಾವುದೇ ಆದರೂ ಅಪಮಾನ ಆದರೆ ನಾವು ಸಹಿಸೋದಿಲ್ಲ, ಅದು ಯಾರೇ ಆಗಲಿ ಅಷ್ಟೇ.